ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ವಿಶೇಷವಾಗಿ ಕರ್ಡ್ ರೈಸ್ ಮಾಡೋಣ ಅಂತ ಇದ್ದೀನಿ. ಇದು ಕೂಡ ಫಸ್ಟ್ ಟೈಮೇ ಮಾಡ್ತಾ ಇರೋದು ನನ್ನ ಕರ್ಡ್ ರೈಸು. ಸೊ ಯಾವ ಥರ ಮಾಡ್ತೀನಿ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ. ಓಕೆ, ಮಾಡೋಕ್ಕೆ ಈಗ ಇದರಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಕುಕ್ಕರ್ಗೆ ಒಂದು ಅರ್ಧ ಗ್ಲಾಸ್ ವಾಟರ್ಗೆ ಒಂದು ಗ್ಲಾಸ್ ಮಿಲ್ಕ್ ಹಾಕ್ತಾಯಿದ್ದೀನಿ, ಹಾಲು ಹಾಕ್ತಾಯಿದ್ದೀನಿ. ಇದು ನಾನು ಹಸಿ ಹಾಲು ತೊಗೊಂಡಿದ್ದೀನಿ. ಕರ್ಡ್ ರೈಸ್ ಮಾಡೋದಕ್ಕೆ ಇದೊಂದು ಹಸಿ ಹಾಲು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ನಾನು ಅಕ್ಕಿನ ಚೆನ್ನಾಗಿ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಈ ಅಕ್ಕಿನ ಇವಾಗ ಈ ಹಾಲು ನೀರು ಎಲ್ಲ ಹಾಕಿದೀವಲ್ಲ, ಇದ್ರೊಳಗಡೆ ಹಾಕ್ಬಿಟ್ಟು ಕುಕ್ಕರ್ ಕುಗ್ಸ್ಬೇಕು. ಇವಾಗ ಈ ಅಕ್ಕಿನ ಇದ್ರಲ್ಲಿ ಹಾಕ್ಬಿಡೋಣ. ಈಗ ಇದು ನಾನು ಒಬ್ ನನಗೊಬ್ಬಂಗೋಸ್ಕರ ಈ ಕರ್ಡ್ ರೈಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ಕ್ವಾಂಟಿಟಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನೀವು ಜಾಸ್ತಿ ಜನಕ್ಕೂ ಮಾಡ್ಕೋಬೋದು. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ತಿರುಗಿಸಿ ಕುಕ್ಕರ್ ಇಟ್ಬಿಡೋಣ. ಮೂರು ಸರಿ ವಿಸಲ್ ಕೂಗಬೇಕು ಸ್ವಲ್ಪ, ಯಾಕೆಂದರೆ ಜಾಸ್ತಿ ಸ್ವಲ್ಪ ಮೆತ್ತಗಾಗಬೇಕು ಅನ್ನ ಎಲ್ಲ. ಕರ್ಡ್ ರೈಸ್ ಮಾಡ್ತಾ ಇರೋದೆಲ್ಲ ಸ್ವಲ್ಪ ಮೆತ್ತಗಾದರೆ ಚೆನ್ನಾಗಿರುತ್ತೆ. ಓಕೆ, ಕುಕ್ಕರ್ ಇಟ್ಟಾಗಿದೆ. ಅದು ಕುಕ್ಕರ್ ಮೂರು ಸರಿ ಕೂಗ್ತು. ಸೊ ಈಗ ಆಗಿರುತ್ತೆ, ಅದು ಓಪನ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಇದಕ್ಕೊಂದು ಮೊಸರನ್ನ ಮಾಡೋಕ್ಕೆ ಒಂದು ಮಸಾಲೆ ರುಬ್ಕೋಬೇಕು. ಅದೊಂದು ಚಿಕ್ಕದಾಗಿ ಒಂದು ರೆಸಿಪಿ. ಸೊ ಇದರಲ್ಲಿ ನಾವು ಕೊಬ್ಬರಿ ಹಾಕಿದ್ದೀನಿ. ಕೊಬ್ಬರಿ ಜೊತೆಗೆ ಶುಂಠಿ, ಸ್ವಲ್ಪ ಶುಂಠಿ ಹಾಕ್ಬೇಕು ಇದರಲ್ಲಿ. ಇವಾಗ ಕೊಬ್ಬರಿ ಶುಂಠಿ ಜೊತೆಗೆ ಒಂದು ಸ್ವಲ್ಪ ಮೊಸರು, ಇದೆರಡು ಮೂರು ಆಡ್ ಮಾಡಿ ನುಣ್ಣಗೆ ರುಬ್ಕೊಂಡು ಬರೋಣ ಈಗ. ಓಕೆ ನೋಡಿ, ಇದರಲ್ಲಿ ಕೊಬ್ಬರಿ ಮತ್ತು ಶುಂಠಿ ಹಾಕಿದ್ದೀನಿ. ಇದಕ್ಕೆ ಇವಾಗ ಮೊಸರು ಆಡ್ ಮಾಡ್ತಾಯಿದ್ದೀನಿ. ಈ ಮೊಸರು ಮೂರು ಆಡ್ ಮಾಡಿ ಇವಾಗ ನುಣ್ಣಗೆ ರುಬ್ಕೊಂಬರ್ಬೇಕು. ರುಬ್ಬಿದಾದ್ಮೇಲೆ ಏನು ಮಾಡೋಣ ಅಂತ ಹೇಳ್ತೀನಿ. ನೋಡಿ ಗೈಸ್, ಈಗ ಗಟ್ಟಿ ಮೊಸರು ಕೂಡ ಇದಕ್ಕೆ ಹಾಕಿದ್ದೀನಿ. ಈಗ ನುಣ್ಣಗೆ ರುಬ್ಕೊಂಬರೋಣ. ನಾನು ಆಗಲೇ ಒಂದು ನೀರು, ಹಾಲು ಮತ್ತು ಅಕ್ಕಿ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ ಇಟ್ಟಿದ್ವಲ್ಲ, ಅದು ಈಗ ಆಗಿದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಒಂದು ಟೆಕ್ಸ್ಚರ್ ಸೂಪರಾಗಿದೆ. ಸೊ ಇದಕ್ಕೆ ಇವಾಗ ಒಂದು ಒಗ್ಗರಣೆ ಮಾಡ್ಕೋಬೇಕು. ಆ ಒಗ್ಗರಣೆ ಮಾಡಿಕೊಂಡು ಮತ್ತು ಮಸಾಲೆ ಎಲ್ಲ ರುಬ್ಕೊಂಡಿದ್ವಲ್ಲ, ಅದನ್ನೆಲ್ಲ ಆ್ಯಡ್ ಮಾಡಿದಾಗ ನಿಮ್ಗೆ ಮೊಸರನ್ನ ರೆಡಿ ಆಗುತ್ತೆ. ಸೊ ಬನ್ನಿ ಗಾಯ್ಸ್, ಈಗ ಒಗ್ಗರಣೆ ಯಾವ ಥರ ಮಾಡೋಣ ಅಂತ ನೋಡೋಣ.
ಈಗ ಒಗ್ಗರಣೆಗೆ ನಾನು ಒಂದು two two spoon two tea spoon ಎಣ್ಣೆ ಹಾಕಿದ್ದೀನಿ. ಒಂದು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ.
ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಕಡಲೆಬೇಳೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ನಾನು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಈಗ ಸ್ವಲ್ಪ ನಾನು ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ, ಕರ್ಬೇವಿನ ಸೊಪ್ಪು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ, ಎಲ್ಲ ಹಾಕಿದ್ದಾಯಿತು. ಈಗ ಒಂದು ಸ್ವಲ್ಪ ಲಾಸ್ಟಿಗೆ ಒಂದು ಚಿಟಿಕೆ ಜೀರಿಗೆ ಹಾಕೋಣ, ಮತ್ತು ಒಂದು ಸ್ವಲ್ಪ ಇಂಗು ಹಾಕೋಣ. ನೋಡಿ, ಒಂದು ಚಿಟಿಕೆ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಯಾರಿಗೆ ಇಂಗು ಇಷ್ಟ ಇದೆ ಅವರು ಹಾಕೊಳ್ಳಿ, ಬಟ್ ಇಂಗು ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕೋಬೇಕು, ಯಾಕಂದರೆ ಇಲ್ಲಾಂದ್ರೆ ಅದ್ರ ಘಮ ಎಲ್ಲ ಹೊರಟೋಗ್ಬಿಡುತ್ತೆ. ನೋಡಿ, ಈಗ ಒಗ್ಗರಣೆ ರೆಡಿಯಾಗಿದೆ. ಈ ಒಗ್ಗರಣೆನ ಈ ರೈಸ್ಗೆ ಇವಾಗ ಆ್ಯಡ್ ಮಾಡಿಬಿಡೋಣ. ಸೊ ಆ್ಯಡ್ ಮಾಡೋಕ್ಕಿಂತ ನಾನು ಮುಂಚೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ. ಉಪ್ಪು ನೀವು ಆ್ಯಡ್ ಮಾಡ್ಕೊಳ್ಳಿ, ನಾವು ಉಪ್ಪು ಒಂದು ಆ್ಯಡ್ ಮಾಡಿರಲಿಲ್ಲ. ಸೊ ಉಪ್ಪು ಒಂದು ಆ್ಯಡ್ ಮಾಡ್ಕೊಳ್ಳಿ. ಈಗ ಒಗ್ಗರಣೆ ಎಲ್ಲ ಈ ರೈಸ್ಗೆ ಆ್ಯಡ್ ಮಾಡಿದ್ದೀನಿ. ಈಗ ಮಸಾಲೆ ಒಂದು ರುಬ್ಕೊಂಡಿದ್ವಲ್ಲ, ಆ ಮಸಾಲೆಯನ್ನು ಇದಕ್ಕೆ ಹಾಕ್ಬಿಡೋಣ. ಈಗ ನೋಡಿ, ಮಸಾಲೆ ಕೂಡ ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ತಿರ್ಸ್ಬಿಡೋಣ. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ಗಟ್ಟಿ ಮೊಸರನ್ನ ಇದಕ್ಕೆ ಆ್ಯಡ್ ಮಾಡೋಣ. ನೋಡಿ, ಮೊಸರನ್ನ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕ್ರೀಮಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಇದು ಈಗ ಮೊಸರನ್ನ ರೆಡಿಯಾಗಿದೆ. ನಾನು ಇವಾಗ ತಟ್ಟೆಗೆ ಹಾಕೊಂಡು ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ಹೇಳ್ತೀನಿ. ಬಟ್ ನೀವು ಬೇಕಾದ್ರೆ ಇದಕ್ಕಿನ್ನೂ ಕೊತ್ತಂಬರಿ ಸೊಪ್ಪು ಮತ್ತು ದಾಳಿಂಬೆ ಹಣ್ಣು ಎಲ್ಲ ಹಾಕ್ಕೊಂಡು ನೀವು ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಹಾಯ್ ಗೈಸ್, ನೋಡಿದ್ರಲ್ಲ ಮೊಸರನ್ನ ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲಾಗಿ ಚೆನ್ನಾಗಿ ಮಾಡ್ಬೋದು ಅಂತ. ಸೊ ಈಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನಾನು ಫಸ್ಟ್ ಟೈಮ್ ಮಾಡಿದ್ದು ಕರ್ಡ್ ರೈಸ್, ನೋಡೋಣ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ ಎಷ್ಟು ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಟೇಸ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಗಾಯ್ಸ್, ಸಖತ್ತಾಗಿದೆ. ಈ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಮೈಂಡ್ ಬ್ಲೋಯಿಂಗ್ ಮೊಸರನ್ನ ಸಖತ್ತಾಗಿದೆ. ನೀವು ಮನೇಲಿ ಮಾಡ್ಕೊತೀನಿ, ಸೂಪರಾಗಿರುತ್ತೆ. Thank you so much watch ಮಾಡಿದ್ದಕ್ಕೆ. ನೀವು ಮನೇಲಿ ಮಾಡ್ಕೊತೀನಿ. Thank you so much, bye guys. ಇನ್ನೊಂದು ಹೇಳ್ಬಿಡ್ತೀನಿ, ಒಂದು ಚೂರು ಹುಳಿ ಬಂದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಮೊಸರನ್ನ. ಸೊ ನೀವು ಮನೇಲಿ ಮಾಡ್ಕೊತೀನಿ, ಈ ಥರ ಮಾಡ್ಕೊತೀನಿ ಅಂದರೆ ನಿಮಗೂ ಚೆನ್ನಾಗಿರುತ್ತೆ, ಒಂಚೂರು ಹುಳಿ ಇರೋದಿಲ್ಲ. ಬಟ್ ಏನಂದರೆ ಸ್ವಲ್ಪ ಆರಿದ ಮೇಲೆ ನೀವು ಚೆನ್ನಾಗಿ ಕಲಸಿ, ಇಲ್ಲಾಂದರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ. ಬಟ್ ಅದರ್ವೈಸ್ ಅಲ್ಟಿಮೇಟ್ ಆಗಿದೆ ಮೊಸರನ್ನ. ಸೊ ಫಸ್ಟ್ ಟೈಮ್ ಮಾಡಿರೋದು. ಸೊ ನೀವು ದಾಳಿಂಬೆ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಹಾಗೆ ಮಾಡ್ಕೊಂಡು ತಿಂತಾಯಿದ್ದೀನಿ. Thank you so much watch ಮಾಡಿದ್ದಕ್ಕೆ.